ಏಯ್ ಆಫ್ ಮಾಡ ಕಂಡು.
ಏ ಇರೋ ಒಂದ್ ಸಾಂಗ್ ಹಾಕಿಲ್ಲ ಇವಾಗ.
ಬೆಟ್ಟದ ಮೇಲೆ ಅವ ವ್ಯೂ ಪ್ಯೂರ್ ಮಾಡ್ಬೇಕು. ಲ್ಯಾಂಗ್ವೇಜ್ ಆಗೋದೇ ಬಾ.
ಇನ್ನ ಮೇಲೆ ಫೋನು ಪ್ಲೇಸ್ ಎಲ್ಲ ಮಸ್ತಾಗಿದೆ.
ಎಲ್ಲ ಇದು ಮಾಡ್ಕೊಂಡು ನನ್ಗೆ ಹಾಕ್ಬಿಟ್ರ ಅಷ್ಟೇ.
ಏನ್ ಅನ್ನಿಸ್ತಾ ಇದೆ ಅಶೋಕ ನಿಂಗೆ?
ಯಾ ಆಕ್ಚುಲಿ ನಾವು ಈ ಟ್ರಿಪ್ ಮೈಂಡ್ ಬ್ಲೋಯಿಂಗ್. ಭಾಸ್ಕರ್ ಲೌಡಕ್ಕೆ ಬಾಲ್.
ಏ
ಅವನಮ್ಮ ಅವ್ನ ಕೈಲಿ ಕೊಡು ಅನ್ನೋದು ಅದಕ್ಕೆ. ಅವನಮ್ಮ ಏನ್ ನಾಟಕಗಳು ತೆಂಗ್ತಾ ಇದೀಯ ನೀನು?
ಮತ್ತೆ
ಗಾಂಡು ನನ್ನ ಮಗನೇ.
ಸ್ಲೋ ಸೆಸರಾ వాడు వాడు క్రాసెస్ కొంటాడు వాడు.
ಹಾ ಏ ಅವನಮ್ಮ ಡ್ರೈವರ್ ಜಂಪ್ ಘಾಟ್ ಸೆಕ್ಷನ್ ಅಲ್ಲಿ ಮಾಡಬೇಡ, ಕೊಡು ಅಂದ್ರೆ ಕೊಡು.
ఏంటి ಡ್ರೈವರ್ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಘಾಟ್ ಸೆಷನ್ಗೆ. ಸೊ ಅದಕ್ಕೆ ಮನೋಜ್ ಬರ್ತಾವನೆ.
ಮನೋಜ್ ಎಂಕರೇಜ್ ಮಾಡಿ ಅವನು.
ಮನೋಜ್ ಇವಾಗ ಫುಲ್ಲು ಎಕ್ಸ್ಪರ್ಟ್ ಡ್ರೈವರ್ ಬರ್ತಾವನೆ.
ಮನೋಜ್ ಮನೋಜ್ ಭಾಸ್ಕರ್.
ಇಷ್ಟೊಂದು ಗಂಟ ಭಾಸ್ಕರ್ ಓಡಿಸ್ತಾ ಇದ್ದ.
ನಿನಗೂ ಸೇಮ್ ಪ್ಯಾಟರ್ನ್ ಮ್ಯಾಮ್, ನಿನಗೂ ಸೇಮ್ ಪ್ಯಾಟರ್ನ್.
ಹಾ
ಯಾರನ್ನೂ ನಾವು ಮುಂದೆ ಮುಂದೆ ನೋಡಲ್ಲ, ಎಲ್ಲರಿಗೂ ಉಗಿಯೋದೆ.
ಅದೇ ಹೇಳ್ತಾ ಇದೀನೋ, ಈ ಕಿತ ಹಿಂದೆ ಮುಂದೆ ಎಗರಬೇಕು.
ದೂರ ಹೋಗು ಅಂದ್ರೆ
ಆಮೇಲೆ ಐತೆ ಆಮೇಲೆ ಶಿಷ್ಯ ಶಿಷ್ಯ
ಎಲ್ಲಿಂದ ಎಟ್ಲನ್ ಪೀಚ್ ಅದು
ಆಮ
ಗಾಡಿ ಬಿಟ್ಟು ಹೊಡಿತೈತೆ, ನಂಗೆ ಇಷ್ಟ ಆಗ್ತಾ ಇಲ್ಲ.
ಏಯ್ ಯಾಕೋ ಲೌಡೆ ಕಾಮ್ ಮುಚ್ಕೊಂಡು ಕರೆಕ್ಟಾಗಿ
ಕರೆಕ್ಟ್ ಆಗಿ ಓಡಿಸು ಗಾಡಿ.
ವಾ
ಓಡಿಸು. ಕರೆಕ್ಟಾಗಿ ಇಲ್ಲ ಅಂದ್ರೆ ಸ್ಯಾಲ್ರಿ ಕೊಡಲ್ಲ, ಡ್ರೈವರ್ ಸ್ಯಾಲ್ರಿ.
ಹಾ ಕರ್ಕೊಂಬಂದಿದ್ದೇನ್ಕ ನಾವ್ ಎಂಜಾಯ್ ಮಾಡಿ ಓಡ್ಸಕ್ಕ.
ಎಕ್ಸ್ ಪುಷ್ಪನ ಲಾರಿ ಎಕ್ಸ್ದಂಗೆ ಎಕ್ಸ್ ಅಂತ ಹೋಗ್ಬೇಕು.
ಅಯ್ಯ ಅವನ ಅದ್ರಲ್ಲಿ ಎಸ್ಕೇಪ್ ಆಗ್ತಾನಲ್ಲ ಅವನು.
ಯಾಡ ಕಾರು ಯಾಡ ಕಾರು ಅಂದ್ರೆ ಬಾಯಲ್ಲಿ ಒಂದು ಕಾರು
ಊರ ಇವಾಗ ಎಸ್ಕೇಪ್ ಆಗ್ಬೇಕಂತಂದ್ರೆ ಹೋಗ್ ಬಿಟ್ಬಿಟ್ಟು ಕೆಳಗಡೆ ನಮ್ ಪಾಡಿಗೆ ಇಲ್ಲಿ ಬಂದ್ಬಿಡೋರ್ ಮೇಲಕ್ಕ.
ನಮ್ಮ ನನ್ ಬಾಟ್ಲ್ ಬಿಸಾಕಿಲ್ಲ ತಾನೆ, ಅಲ್ಲೇ ಇದೆ ನೋಡು.
ಬಾ
ಅವ್ರು ಸುಮ್ನೆ ನಾಟಕಲ್ದಂಗಾರು ಅಂತ.
ಯಾಡೊಂದ್ ಕಾರು ಅಂದ್ರೆ ಬಾಯಿಲ ಒಂದು
ಇವಾಗ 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 ಮೇಲೆ ಇರ್ಬೇಕು. ಇವಾಗ ಬಾಟ್ಲ್ ಅದು ಫೈನ್ ಹಾಕ್ಬೇಕು ನೋಡಿ, ಮಸ್ತಾಗಿರುತ್ತೆ
ಏನಕ್ಕೆ ನಾವ್ ಇಲ್ಲೇ ಇಲ್ಲೇ ಕೊಟ್ರು ಅಂತ ಇರೋದು.
ನೋಡು. ಅವ್ರ ಕಾರ್ನ ಹಾಕೊಂಡು ಮುಂದೆ ಇದಾಕೊಂಡವ್ರು ಅವರು ಕ್ಯಾಮ್ರಾಗ ಇದೆ ಅಲ್ಲಿ ಮುಂದೆ ಇದೆ, ಇದಕ್ ಬಿಡ three sixty camera GoPro.
Three sixty camera
ನಿನ್ ಕ್ಯಾಮ್ರಾ ಎತ್ತ ಅಲ್ಲಿ ಹೇಳ್ತೀನಿ.
ಇವಾಗ ಆಗ್ಬೇಕಂತ ಚಾರ್ಜಿಂಗ್ ಕಡಿಮೆ ಆಗುತ್ತೆ ಬ್ರೋ.
ಮಾಮ್, ಇಲ್ಲಾಂದ್ರೆ ಯಾರಾದ್ರೂ ಮುಂದೆ ಕುತ್ಕೊಳ್ರು.
ಇಲ್ಲಿ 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 ಬಾ ಬ್ರೋ, ನೀನು ಇಲ್ಲಿ ಇಲ್ಲಿ ಬಾ ಮಾಡು, ಇಲ್ಲಿಂದ ಒಂದು ಏ ಬ್ರೋ, ಹಿಂದೆ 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 ತಿರ್ಗು ಅಂತೀರ నువ్వే కుక్కర్ కుక్కర్ ఏంట్రా రే, నువ్వు కుక్కర్ ఏంట్రా రాము, కుక్కర్ ఏంట్రా చెయ్యత్రా రే.
ಅಂದ್ರ
ಓಕೆ ಮಚ್ಚ,
ಫುಲ್ ಬಿಡಿ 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 ಹಂಗ ಕರೆಕ್ಟ್ ಆಗಿ ಇರ್ಕೊ.
Happy birthday to you, happy birthday to you Bhaskar.
వచ్చుగా. Happy birthday to you ಮಚ್ನೆ. ನಿನ್ ಬಾಯಲ್ಲಿ వచ్చి ಮಚ್ಚಂದು ಬರ್ಡೇ.
ರೇ ಈಡ ಹತ್ರ ಏನು ಮಕ್ಕಳು ರೇ ಕೊಂಚ
ಮಚ್ಚನು ತುಂಬಾ ಕುಡಿತಾನೆ ಕೊಚ್ಚಿನ.
ನಾ ಅಷ್ಟೆಲ್ಲ ಬರ್ಸೋಣ, ನಾ ಬರ್ಬೇಕಾದ್ರಲ್ಲಿ ಇನ್ನ ಇಲ್ಲಿ ನಮ್ಮ ಇಲ್ಲಿ ನೋಡ್ರು ಇಲ್ಲಿ ನಮ್ಮ ಲೈಫಲ್ಲಿ ಬೆಸ್ಟ್ ಇದು.
ಮನೋಜ್ ಡ್ರೈವರ್ ತರನೇ ಬೈಟ್ ಎತ್ಕೊಂಡ್ ಬರ್ತಾನಪ್ಪ. ಅವ್ನ ಆ ಬಟ್ಟೆದಲ್ಲಿ ನೋಡಿ.
ಏ ಈ ಕಡೆ ನೋಡೋ, ಈ ಕಡೆ ಸ್ವಲ್ಪ ಫೋಟೋಗಳು ನೋಡ್ರೋ, ನನ್ನ ಹಿಡಿಯೋ.
రే నువ్వేం రాడిపోయిండు వీటికి రారా రా కేక్ తినిపిస్తాం రా.
ವಿಡಿಯೋ ಮಾಡೋದು ಈಗ ಚಿಕ್ಕಮಂಗ್ಳೂರ್ಗೆ ಎಂಟ್ರಿ ಕೊಟ್ರಿ. ಚಿಕ್ಕಮಂಗ್ಳೂರ್ ಎಂಟ್ರಿ ಕೊಡ್ಬೇಕಾದ್ರೆ ಯಾವ್ದೋ ಕೆರೆ ಬಂತು. ಇವನು ಹುಚ್ಚೆ ಆಟದ, ಇವನು ಎಲ್ಲಾರು ಹುಚ್ಚೆ ಆಟದ್ರಿ ನಿಮ್ದೇ.
ಲಿಫ್ಟ್ ಅದೇ ಇಲ್ವೇನೋ?
ఏంద్రా అదే పోయి ఒక పదివేలు ముద్ద పెడుతున్నాం అడుగు.
ಏನ್ರ ಮಚ್ಚ ಕೇಶವ చూడరా
ఓ కేశవా, ఏంద్రా కేశవా?
అంటే గుడ్లా పెట్టుకోని కాదు.
ಯಾರ సైలెంట్ ఆలోచిస్తా బాబాలే.
కాదు నమ్మ, నేను గుడ్లో పెట్టుకుంటే నువ్వే కూకుంటావు తింటే నా గుడ్లో కూకుంటావా?
ఓ అరగంట అరగంట.
నేను కాదు, నేను నా గుడ్లో పెట్టా కారు, నువ్వు నా గుడ్లో కూకుంటావు వచ్చి.
ಏನ್
ಅನ್ಕೊಂಡೆ ಯಾಕಪ್ಪ ಇನ್ನೇನು ಮಾಡಿಲ್ಲ ಅಂತ. ನೋಡ್ರಲ್ಲಿ ನನ್ನ ಮೊಬೈಲ್ ಎಲ್ಲ ಮುಗ್ದ. ಹ್ಮ್ ಸಾಕಣ್ಣ. ಹಂಗ ಅವರು ಹಂಗ ಅಮ್ಮ ಕೊಡ್ತಾರಲ್ಲ ಹಂಗ ಹಿಡಿತಾರೆ.
ಫೈನಲಿ ಟ್ರಿಪ್ ಫಿಲ್ ಆಗೋಯ್ತು, ಮನೆ ಹೋಗ್ತಾ ಇದೀನಿ.
ಮೀನಿಂಗ್ ಮೀನಿಂಗ್ ಫಿಶ್
ಒಳ್ಳೆ ಊಟ ಬಾರ್ಸಿದ್ರೆ ಮಸ್ತಾಗಿ. ಇವನು ಏನಾದ್ರು ಮಾತಾಡೋ,
ಮನೋಜ್ ಇವಾಗಾದ್ರೆ ನಾನು ಮಾತಾಡು ಮನೋಜ್.
ಮನೋಜ್
ಏನಾದ್ರು ಮಾತಾಡೋ.
ಏನು ಮನು, ನೀ ನನ್ನ ಸಾಗರ.
ಮೋನೇನು
ನೀನ್ ಯಾಕೋ ಮೌನಿ ಬರ್ತದೆ.
ಮೋನಿ ಅಲ್ಲಲೇ ಮನುರಪ್ಪ. ಅಯ್ಯೋ ನಿನ್ ನಿಂಡೋ ಹೆಸರೆಲ್ಲ ನಾವ್ ಎತ್ತಿಲ್ಲರಪ್ಪ. ಲೌಡಕ್ಕೆ ಬಾಳ್
ಗಾಯಸ್ ಮಾಮೂಲಿ ನಾ ಸ್ಟಾರ್ಟ್.
ನಡಿಯಾ, ಟೈಮ್ ಆಗ್ತಿದೆ ಲೈ.
ಬೈ ಸ್ವಲ್ಪ ಬೈ
ಮಾತಾಡು ಮನೋಜ್.
ಒಂದು ಮುಕ್ಕಾಲು. ಯಾವಾಗ ಹೋಗೋದು ನಾವು?
ಬೈ ಬೈ.
ಇವಾಗ ಹೆಂಗೆ ಹೋಗ್ತೀಯಾ
ಏನ್ ಮಾಡೋಣ? ಹಾ
ఏ పయ్యర్ ఉండేది చూడు, ఒక నిమిషం ఇడ ఒక ఒక సెకండ్ ఇడ చూడు. ఇది హాసన్ ఇది హాసన్ వచ్చేసి నా మగ, ఇది హాసన్. ఈ లెఫ్ట్ ఎత్తుకంటే సార్ నెక్స్ట్ పోయి
వాడిని చెప్పురా, నాకు కేలరా.
ఆడి నుంచి ఎన్ని కిలోమీటర్లు రా?
వాడిని చెప్పురా నువ్వు పక్కన ఉండవు కదా రా ఇట్లా.
ఎన్ని కిలోమీటర్లు ఇస్తావా కిలోమీటరు?
పోతాడు ఫస్ట్ చెప్పు, అడ్రస్ నేను కరెక్ట్ చెప్తాను.
ಬ್ರೋ, ಹಾಸನ ರೋಡ್ ಮೈನ್ ರೋಡ್ ಇಂದ ಎಷ್ಟು ದೂರ ಇದೆ ಬ್ರೋ?
ఇందా
ರೋಡ್ ಆಗಿ ತಿರುಗಿ ರಿವರ್ಸ್
ఒక ఐదు కిలోమీటర్ రా, నాకు తెలిసినట్లు
ಒಳಗಡೆಯಿಂದ ಅಂದ್ರೆ ಇವಾಗ ಎಂಟಂದ್ರೆ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಇರುತ್ತೆ.
ಹಾ ನಡಿ ಹೋಗೋಣ. ಏನು ಸುಮ್ಮನೆ
అಷ್ಟೇ, ఐదారు కిలోమీటర్
ಪಕ್ಕನಾ ಹೋಗೋದಾ?
ಹೋಗೋದಷ್ಟೇ, ಒಳ್ಳೆ ಪ್ಲೇಸು.
ಶಿಷ್ಯ ಏನೋ ಹೋಗ್ಬಿಡ ನಾನು.
ಶಿಷ್ಯ ನೋಡು ಶಿಷ್ಯ, ಇದು ಅಂತಂದ್ರೆ ಹೋಗಿ ಬರೋದಷ್ಟೇ.
ಚಿನ್ನ ಭಾಸ್ಕರ್,
ಹ್ಮ್ ಹೇಳು
ಬಂಗು ಭಾಸ್ಕರ್.
ಬೊಂಗು ಭಾಸ್ಕರ್.
ಹಾ
అను అను
ಅನ್ನುನಾ ಇದ್ರೆ ಅನು ಅನು వచ్చా
ಬಾ ಬಾ ಬಾ.
ನಾನು ಮಾತಾಡ್ತಾನೆ ಇಲ್ವಲ್ಲ?
ಅನ್ನು ಓಕೆ, ಅನ್ನು ಅಂದ್ರೆ చెప్పು.
ಹಾ
ಓ ನೀನು ಅನು, ನೀನ್ಯಾಕೋ ಅನುನ ಜ್ಞಾಪನದಲ್ಲೇ ಇದೆಯಾ?
ತೇರಿ
ಮಚ್ಚಿ, ಆ ಮಾತಿಗೆ ಬಂದ್ರೆ ನೀನು
ಅನು ಅನು ನಿನ್ ತಂಗಿರೋ ಕರ್.
ನಾನು ಏನೋ ಅಂದಿದ್, ನಾನು ಏನೋ ಲವರ್ ಅಂದನಲ್ಲ ಅವನ್ನ.
ಹಾ, ಇನ್ನೇನಕ್ ನೀನ್ ಅನು ಅನು ಅಂತ ಇದ್ಯಾ? ಅವನ್ ಏನು ಏನು ಅಂದಿದ್ದು ಅನು ಅಲ್ಲ.
ಮಚ್ಚಿ ಸ್ಟೇಟಸ್ ಹಾಕ್ತಾನೆ ಅವನು.
ಅವಳು ಅಷ್ಟು ಬೇಗ ನನ್ನ ಸ್ಟೇಟಸ್ ಲೈಕ್ ಕೊಟ್ಟವಳೆ.
ಅಂದ್ರೆ ಇವಾಗ ನಿನ್ಗೆ ಅನು ಅಂದ್ರೆ ಇಷ್ಟನಾ? ಹಾ,
ಅಲ್ಲಲ್ಲೋ, ಯಾಕೆ
ಅದು ಲೊಕೇಶನ್ ನೋಡ್ಕೊ ಫಸ್ಟ್.
ಶಿಷ್ಯ?
ಟಾಪಿಕ್ ಚೇಂಜ್.
ಸ್ಲೋ ಆಗಿ ಹೋಗು, ಮುಂದೆ ಲೆಫ್ಟ್ ಬರುತ್ತೆ.
ಮುಂದೆ ಲೆಫ್ಟಾ?
ಏ ಫೋನ್ ಕೊಡು, ನಿಂದು ಓಪನ್ ಮಾಡು. ನಿಂದ್ರಲ್ಲಿ ಓಪನ್ ಮಾಡಿದ್ದು ನಾನು.
ಅವನ ಹತ್ರ ಇದ್ದಾನ.
ನನ್ನ ಫೋನ್ ಓಪನ್ ಮಾಡಿಲ್ಲಿ, ಓಪನ್ ಮಾಡಲೇ, ಓಪನ್ ಮಾಡೋ ಫೋನ್ ಅಂದ್ರೆ
ಲೆಫ್ಟ್
ಪದ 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 ಪದ. ಹ್ಮ್ ಇದು ಎರಡು వస్తుంది చూడు ಲೆಫ್ಟ್. ಅದ అది
ನೋಡಿವಲಂದಾವ ನೀನು ಮಾತು ಚಂದಾವ ಹೇಳಲ್ಲ
ಹ್ಮ್ ಲೆಫ್ಟ್
ಜರಕ್ ಮಾಡ್ಕೋಬೇಡ, ಗಾಡಿ ಹಿಂದೆ ಬರ್ತಾ ಇದೆ.
ಹೇಳಲ್ಲ.
ಇಲ್ಲ ಅವನಿಗೆ ಬಿಟ್ಟೆ ಅಂದ್ರೆ ಬಿಟ್ಬಿಡು.
ಖಾರ ಬರ್ತಾರೆ.
ಆರಾಮಾಗಿ ವಿಡಿಯೋ ಮಾಡಿ ಬಿಡ್ಚ ನೀನು ತಿರ್ಸಿರೋ.
ಕಾರು ಅವರು ಅಲ್ಲಿಗೆ ಹೋಗ್ತಾರೆ.
ಅದನ್ನೇ ಇಟ್ಕೊಂಡು ನೋಡ್ತಾನೆ ಡೈಲಿ.
ಸಾಕಟ್ಟಿದೆ.
ಬಂದ್ಬಿಟ್ಟು ಆಲ್ಮೋಸ್ಟ್ ಚೆನ್ನಾಗಿದೆ, ಮೂರೇ ಕಿಲೋಮೀಟರ್.
ಏನಂತ ಏನಂತ ಹೇಳುತ್ತಾ ನಾನಂತೂ ಬಿದ್ದೋದೆ ನೋಡೇ ಚಿನ್ನಮ್ಮ.
ಅವ್ನ್ ಬರ್ಬೇಕು.
ಲೆಫ್ಟ್ ಕರ ಇಡ
ಅವನು ಅವ್ನ್ ಬಂದು ಇವಾಗ
ಮಲೆ ಮಹದೇಶ್ವರ ಬೆಟ್ಟ.
ಬೋಳಿ ಮಗನೇ,
ತಿರುಗಿ ತಿರುಗಿಸು. ಕಾರ್ ಬಂತು ಡಿಮಂಡಿ ಪಕ್ಕವನಿಗೆ.
ಏಯ್ ಇದ್ರದೆಲ್ಲೋ,
ಅವ್ನು ನೋಡಿ ಎಲ್ಲಿ ಬರ್ತಾವನು, ಹೋಗೋದೇ ಇಲ್ಲ ಸೈಡ್ಕ.
ಏಯ್ ನೋಡ, ಇದ್ರದೆಲ್ಲಿ ಸೀಟು ಎಲ್ಲಿಟ್ಟೆ ಇದ್ರ
ಹುಡುಗಿ ಹೊಡ್ತಾ ಅದಲ್ಲಿ.
ಎಲ್ಲೋ ಸೀಟು? ಏ ಅದ್ರದ್ದಲ್ಲ ಸೀಟು. ಎಷ್ಟೊತ್ತು ಕಲ್ದದ್ರ ಸೀಟು?
ಕಾಮುಚ್ಕೊಂಡಾಗಿದೆ ನೋಡು.
ಸೀಸೆ ಈ ಸೀಟ್ ಕಲ್ದದ್ರೆ ಎಷ್ಟು?
ಮುನ್ನೂರ ಐವತ್ತು.
ಅಷ್ಟೇ ನಾ ಬಿಡು. ಏ ಲೆಫ್ಟ್ ಹೋಗುದು ಅಲ್ಲಿ
ಲೆಫ್ಟ್ ಲೆಫ್ಟರ್ ಇದೇ ಲೆಫ್ಟು, ಇದೇ ಲೆಫ್ಟು.
ಬಿಡ ಬಿಡ.
ಅಲ್ಲೆಲ್ಲಿ ಹೋಗ್ತಾ ಇದೆಯಾ ರೋಡ್? ರೋಡ್
ಡ್ರೈವರ್ ಹೇಳ್ತಾ ಇದ್ದಂತಾನೆ ಬಿಡು ಶಾಟ.
ಏನಿದೆ ರೋಡ್ ಇಲ್ಲಿ?
ಏ ಡ್ರೈವರ್
ಅಲ್ಲ, ಅವನಂತವನೇ ಹೋಗ್ಬಿಟ್ಟ ಲೆಫ್ಟ್ಗೆ.
ಎಂಡು ಇದು ವಿಡಿಯೋ ಮಾಡಿದ್ದೀನಿ.
ಹಾ ಇಡ್ರ
ಡ್ರೈವರ್ ಅಲ್ಲ, ಅಜಮ್ ಡ್ರೈವರ್ ಅವನು.
ಬಾಗುನೆ ತಗೋ ಮಚ್ಚಿ.
ಇವಾಗಾರು ಗೊತ್ತಾಗ್ಬಿಡ್ರಿ.
ನಾನು
ಎಲ್ಲಿ ನೀವು ಅಂದಿದ್ದ ಮೇಲೆ ಹಸ್ರು ಅಂತ ಅಂದ್ಬಿಟ್ಟು ಚಿನ್ನವನ್ ಹೆಂಗಿದೆ ಆಫ್ ಮಾಡ್ತಾನೆ.
ಅದನ್ನೇ ನೋಡಿ ಇವಾಗ ಹಿಂಗೆ ಹಾಕೋ ವಿಡಿಯೋ ಬರುತ್ತೆ.
ವಿಡಿಯೋ ವಿಡಿಯೋ
ಪೋರ ಪೋರ ರೆಡಿ ಆದ ಪೋರ ಹೊಡೆ ಎತ್ಕೊಂಡೋಡು.
ಫುಲ್ಗ
ನಾವ್ ಹೇಳ್ತಾ ಇದೀನಿ ಮನೋಜ್ ಎತ್ಕೊಂಡು ಎತ್ತು ಅಂದ್ರೆ ನೀವು ಶಾರ್ಟ್ ಅದ ಮಾಡ್ತಾ ಇದೀರಾ.
ಸ್ಟ್ರೈಟ್ ಅಂಟ್ರಾ? ಅಯ್ಯ
ಸ್ಟ್ರೈಟ್ರಾ
ಮಚ್ಚ ಫುಲ್ ಕ್ಲಚ್ ಪಟ್ರಾ?
ಈಗ ಏನು ಕ್ಲಚ್ ಹಿಡಿದೇನೋ ಸ್ಟಾರ್ಟ್ ಮಾಡ್ತಾವನೆ.
ಈ ಸ್ಟ್ರೈಟ್ರಾ ಥೂ ತೇರಿಕೆ
ಬಿಡ ಪರ ಪರ.
ವಾಡು ತಿರ್ತಾರ ನೋಡು ಬಿಡು.
ಲಾಸ್ಟ್ ಏನ್ ಎಂಡ್ ಇದೆ.
ಭಾಸ್ಕರ್ ತುನ್ನೆ ಕುಡಿ.
ವಿಡಿಯೋ ಮಾಡೋ ಯಾ ಏ ವಿಡಿಯೋ ಮಾಡೋ ಏನು ಭಾಸ್ಕರ್
ಮಾಡ್ತಾ ಇದೀನಲ್ಲ. ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್
ಯಾಕೋ ಅಯ್ಯೋ ಬೋಲಿ ಬೋಲಿ ಮನೆ
ಅಂತ
ಎಕ್ಸ್ಪೆಕ್ಟೇಷನ್.
ಕರೆಕ್ಟಾಗಿ ಕರೆಕ್ಟಾಗಿ ಎತ್ತು, ಕರೆಕ್ಟಾಗಿ ಎತ್ತು.
ಏ ಏಮ್ರಾ ಗಾಡಿ
ಗಾಂಡು ನನ್ನ ಮನೆ ರಿವರ್ಸ್ ರಿವರ್ಸ್ ಗೇರ್ ಹಾಕ. ಬ್ರೇಕ್ ಯಾರು ನಿಮ್ಮ ಅಪ್ಪ ಬಂದ್ ಹಾಕ್ತಾರ?
ನಿನ್ನೆ ಏಮ ಬೇರೆ ಹೊಲ್ದ್ರ ಗಾಡಿ ಇದೆ
ಲೌಡಕ್ಕೆ ಬಾಲ್ ಸಂಘದಿಂದ ಕತ್ತಿರೋ ಅಮೌಂಟ್ ಕಾರು. ಅಯ್ಯೋ ಹೊಟ್ಟೆ ಹೊಟ್ಟೆ ಉರ್ಸಿಯಲ್ಲ
ಕಡ್ತಾ ಹೋಗ್ತದ್ರಾ?
ಈ ಸಲ ಸುಡ್ರ ನೀವು, ಈ ಸಲ ಸುಡ್ರ, ಈ ಸಲ ಸುಡ್ರ.
ಸಂಘದ ಅಮೌಂಟ್.
ನಾನೇ ಚೆನ್ನಾಗಿ ಎತ್ಕೊಂಬ
ಅಯ್ಯೋ ಉಸುರು ಮಂಟಂದೆ.
ಜೈ ಏಮ್ರಾ ಗೇರ್ ಏ ಫಸ್ಟ್.
ವಿಷಯ ಈ ತರ ಲೊಕೇಶನ್ ಗೊತ್ತಿರುವ ಶಿಷ್ಯ, ಲೊಕೇಶನ್ ಲೊಕೇಶನ್ ಗೊತ್ತಿದೆ ಎಷ್ಟೇ
ಒಳ್ಳೆ ಡ್ರೈವರ್ ಇರ್ಬೇಕು ಫಸ್ಟ್ ಆಫ್ ಆಲ್.
ಏ ಅವ್ನ್ ಬಂದಿದ್ದಾನ ಅಂದ್ನಲ್ಲ ಅವನು.
ಅಯ್ಯೋ ಎಬ್ರಪ್ಪ ಮೀ కడుపు మండేది
ಲೊಕೇಶನ್ ಗೊತ್ತಿದ್ದಿದ್ರೆ ಈ ತರ ಜಾಗದಲ್ಲೆಲ್ಲ. ಓ ನೋಡ್ದ ರೋಡು
ನೋಡ್ದಾ
ಘಾಟ್ ಸೆಕ್ಷನ್. ಓ ಇನ್ನೊಂದ್ ಮುಳ್ಳಂಗಿರಿ ಬೆಟ್ಟ ಇಕ್ತಾ ಇದೀವಿ. ಹೋಗು
ನೋಡ್ದಾ ಭಾಸ್ಕರ್ ಎಂತ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದಾನೋ.
ಭಾಸ್ಕರ್ ಅಂದ್ರೆ ಸುಮ್ನೆನಾ ಪಾಪ, ಇಷ್ಟೊತ್ತು ಬೈದಿದ್ದಕ್ಕೆ ಸಾರ್ಥಕ ಆಯ್ತು.
ಮಚ್ಚಿ ಕೈ ಹಾಕ್ಬಿಟ್ಟೆ ಮಾ ಫೋಟೋಗಳು ಬರ್ಲಿರೋ ನಮ್ಮ ಹೇಳ್ತೀನಿ ಸುಮ್ಮನೆ ಎತ್ತಲೇ ಲೌಡೆ
ಡೇ ಅವನಮ್ಮ ಸಾಕ ಕೈಯನ್ ಹಾಕೋ ಶಾಟ, ಶಾಟದ ಮೇಲಿರೋ ಕೈಯೇ.
ಕಾ ಅವನಮ್ಮ ನೀನು ಬಂದೇ ಇರೋ ನಮ್ಮ ನೀ
ಏನೋ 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 ನಮ್ಮ ಏನೋ ಏನೋ ಲೌಡಕ್ಕೆ ಬಾಲ್
ಅದೇ ಅದೇ ಒಳ್ಳೇದು ಓದಿ ತಲೆಗೆ ಕಾಲಲ್ಲಿ ಹೋದ್ರೆ ಒಳ್ಳೆ ಒಳ್ಳೇದು ಕಾರ್ ಹೊಡ್ಸ್ಕೊಂಡು ಮುಚ್ಕೊಂಡು ಎತ್ತಲೇ ಲೌಡೆ.
ಕೊಂಟೋನ್ ಆಗುತ್ತೆ ಶಿಷ್ಯ ನೀನು.
ಆಫ್ ಆಗೈತಾ? ಹಾ ನಮ್ಮ ಮಗನ ಕೈ ಹಾಕ್ಬಿಟ್ಟಂತೆ, ಕೈ ಕಾಲೇ ಹಾಕ್ತಿವಲ್ಲೇ, ಏನ್ ಅನ್ಕೊಂಡಿದ್ಯಾ?
ಆಫ್ ಮಾಡು.
ಓ ಯೋಮ್ರ ಇಂಥ ಸ್ಲೇಟ್ರು ಮಾಯಪಡಿಟ.
ಬಾರ
ಇಲ್ಲ ನೋಡಿ
ಜಾಸ್ತಿ ಸ್ವಲ್ಪ.
ಹ್ಮ್
बोलना पसंद है,
मुझे बोलते हुए
हंसना पसंद है।
मुझे हंसते हुए तुम, बस इतना ही फर्क है तेरी मेरी पसंद में। तुम ये सब।
तुमको बारिश पसंद है, मुझको बारिश है, तुमको बारिश पसंद है।
ಸಾಕು.
ಡ್ರೈವರ್ ಬರಡೆ ಬೆಸ್ಟ್ ಫ್ರೆಂಡ್.
ಏಯ್, ಮೂರ್ ಜನ ಮೂರ್ ಜನ ಬರ್ತೀವಿ ನೋಡ, ಮೂರ್ ಜನ ಬರೋ ತರ ಒಂದೇ ಮೇಲೆ ಬಂದ್ರು ನೋಡಲೇ, ನೋಡ ಇಲ್ಲಿ ನೋಡಲೇ, ನೋಡ ಅದು ಟೆಂಪಲ್, ಅದು ಟೆಂಪಲ್ ಮೇಲೆ.
बारिश पसंद है मुझको बारिश।
ಬಸ್ನೆ ತುಮ್ಕೋ ಕ್ಯಾ ರಿಶ್ ಬಸ್ನೆ ಸುಮ್ನೆ ನಾನು ಹೋಗ್ತೀನಿ ಬಸ್ನೆ. ಬೇಡ.